ಇನ್ನೊಂದು ನಾಲ್ಕೈದು ದಿನದಲ್ಲಿ ನೋಟಿಫಿಕೇಶನ್ ಆಗ್ಬೋದು ಅಥವಾ ಎನಿ ಟೈಮ್ ಆಗ್ಬೋದು ಬಹುಶಃ ಹದಿಮೂರು ಹದಿನಾಲ್ಕರ ನಂತರನೇ ಆಗುತ್ತೆ ಅಂತ ಭಾವಿಸ್ತೀನಿ ಹದಿನೈದು ಒಳಗಡೆ ಆಗ್ಬೋದು ಅಂತ ಅನ್ಕೊಳ್ತೀನಿ ಲಾಸ್ಟ್ ಟೈಮ್ ಹನ್ನೊಂದನೇ ತಾರೀಖಾಗಿತ್ತು ಮಾರ್ಚ್ ಹನ್ನೊಂದನೇ ತಾರೀಕು ಹದಿನೈದನೇ ತಾರೀಕಷ್ಟೊಳಗಡೆ ಖಂಡಿತ ಅದು ನೋಟಿಫಿಕೇಶನ್ ಆಗುತ್ತೆ ಇನ್ನೊಂದು ಎರಡು ಮೂರು ದಿನ ನನಗೆ ಕೆಲಸ ಮಾಡಲಿಕ್ಕೆ ಉಳಿದಿದೆ ಈ ಒಂದು ಹತ್ತು ವರ್ಷಗಳಲ್ಲಿ ನನ್ನನ್ನು ತುಂಬ ಜನ ನೀವೆಲ್ಲ ಪ್ರೀತಿಸಿದಿರಿ ನನಗೆ ಪ್ರೋತ್ಸಾಹಿಸಿದಿರಿ ಟೀಕ್ಸಿದಿರಿ ನನಗೆ ಚಾಟಗೇಟ್ ಕೊಟ್ಟಿದ್ದೀರಿ ಬೈದಿದ್ದೀರಿ ನನ್ನನ್ನು ತಿದ್ದಿದ್ದೀರಿ ಎಲ್ಲ ತುಂಬ ನೀವೆಲ್ಲ ಸಹಾಯನ ಮಾಡಿದ್ದೀರಿ ನನ್ನ ಪತ್ರಕರ್ತನಿದ್ದಾಗಲೂ ಕೂಡ ನನ್ನ ಸೈದ್ಧಾಂತಿಕ ನಿಲುವು ಬಗ್ಗೆ ಭಾಳ ತದ್ವಿರುದ್ಧವಾದಂಥ ನಿಲುವನ್ನು ಇಟ್ಕೊಂಡು ನನ್ನನ್ನು ಟೀಕೆನೂ ಮಾಡಿದವರು ಇದ್ದೀರಿ ಪತ್ರಕರ್ತನ ಒಂದು ಕ್ಷೇತ್ರವನ್ನು ಬಿಟ್ಟುಬಿಟ್ಟು ನಾನು ಇಲ್ಲಿಗೆ ಬಂದಾಗಲೂ ಕೂಡ ನೀವು ತುಂಬ ನನ್ನನ್ನು ಎಲ್ಲ ರೀತಿಯಲ್ಲೂ ಕೂಡ ನನ್ನ ಓರೆಗಲ್ಲಿ ಹಚ್ಚಿ ನೋಡಿದಿರಿ ನನ್ನನ್ನು ಎಲ್ಲ ರೀತಿಯಲ್ಲೂ ಕೂಡ ನನ್ನನ್ನು ಬೆಳೆಸಿದಿರಿ ನೀವೆಲ್ಲ ಅದಕ್ಕೋಸ್ಕರ ಒಂದೆರಡು ಮುಕ್ತವಾಗಿ ನಿಮ್ಮನ್ನು ಈ ಹತ್ತು ವರ್ಷ ಕಂಪ್ಲೀಟ್ ಆಗ್ತಿರುವಂಥ ಸಂದರ್ಭದಲ್ಲಿ ನಾನೊಂದೆರಡು ಮಾತನಾಡಲಿಕ್ಕೆ ಇಷ್ಟಪಡ್ತೀನಿ ನನ್ನ ಪತ್ರಕರ್ತ ಇರ್ಬೇಕಾದ್ರೆ ಎಲ್ಲರೂ ಕೂಡ ಭಾಳ ಟ್ಯಾಶಿಂಗ್ ಆಗಿ ಆ ನೇರವಂತಿಕೆ ನಿಷ್ಠುರತೆ ಇದೆಯಲ್ಲ ಅದನ್ನೆಲ್ಲರೂ ಕೂಡ ಇಷ್ಟಪಡೋರು ಏನು ಯಾರಿಗೂ ಕೇರ್ ಮಾಡಲ್ಲ ಬರೀತಾನೆ ಬಿ ಜೆ ಬಿಡಲ್ಲ ಬಿಡೋಲ್ಲ ಕಾಂಗ್ರೆಸ್ ಅವ್ರಿಗೂ ಬಿಡಲ್ಲ ಯಾರಿಗೂ ಬಿಡಲ್ಲ ಅಂತ ಹೇಳ್ಬಿಟ್ಟು ನನ್ನನ್ನು ಎಲ್ಲರೂ ಕೂಡ ನನ್ನನ್ನು ಇಷ್ಟಪಡೋರು ಯಾರು ಎಲ್ಲೇ ಹೋಗಿ ಸಿಕ್ಕಿದಾಗ್ಲೂ ಕೂಡ ತುಂಬ ಜನ ನನ್ನನ್ನು ಬಂದ್ಬಿಟ್ಟು ಏನು ಧೈರ್ಯದಿಂದ ಬರಿತೀಯ ಅಂತೆಲ್ಲ ಹೇಳೋರು ತುಂಬ ಜನ ನಾನು ಬಂದ್ಕೊಳ್ಳಿ ಯಾರೋ ನಾರ್ತ್ ಇಂಡಿಯನ್ ಇರಬೇಕು ನಿನ್ನ ಹೆಸರು ನೋಡಿದಾಗ ನೀನಾದರೆ ನೀನು ಟ್ರಾನ್ಸ್ಲೇಷನ್ನು ಮಾಡಿ ಕನ್ನಡಕ್ಕೆ ಹಾಕ್ತಾ ಅಂತ ಅಂದ್ಕೊಳ್ತೀವಿ ಆದರೆ ಟ್ರಾನ್ಸ್ಲೇಷನ್ ಅಷ್ಟು ಪವರ್ಫುಲ್ಲಾಗಿ ಬರೋಲ್ಲ ನೀನು ಇಷ್ಟು ಚೆನ್ನಾಗಿ ಬರಿತೀಯಲ್ಲ ನೀನು ಕನ್ನಡದವನೇ ಅಂತ ನಮಗೆ ಗೊತ್ತಿಲ್ಲ ಅಂತಲೂ ಕೂಡ ಹೇಳಿದವರು ಇದ್ದಾರೆ ಅಲ್ಲಿ ನನ್ನ ನೇರವಂತಿಕೆ ನಿಷ್ಠುರತೆ ಅನ್ನೋದು ನನ್ನ ಸ್ಟ್ರೆಂತ್ ಆಗಿತ್ತು ಪಾಲ್ಟಿಕ್ಸಿಗೆ ಬಂದೆ ಅದು ಮೈಸೂರು ಮತ್ತು ಕೊಡಗು ಕೊಡಗು ಬಿಡಿ ಕೊಡಗು ಜನನೇ ಒಂಥರ ಅಲ್ಲಿ ಜನ ಒಂಥರ ಪೆಟ್ರಾಟಿಕ್ ಪೆಟ್ರಾಟಿಸಮ್ ಅನ್ನೋದು ತುಂಬ ಜಾಸ್ತಿ ಇದೆ ಅಲ್ಲಿ ಕೊಡುವ ಜನಾಂಗದವ್ರು ಎಂತನೂ ಕೂಡ ಅವ್ರ ಬ್ಲಡ್ಡಲ್ಲಿ ಅವ್ರ ಡಿ ಎನ್ ಎನಲ್ಲೇ ಆ ಒಂದು ದೇಶ ಅದ್ರದ್ದು ಅಗ್ನಿ ಅದ್ರದ್ದು ಪ್ರೊಟೆಕ್ಷನು ಇಂಥದ್ದು ಬಗ್ಗೆ ಇದೆ ಹಾಗಾಗಿ ಅವ್ರು ಸಹಜವಾಗಿ ಸಣ್ಣ ಪುಟ್ಟ ನಮ್ಮ ತಪ್ಪುಗಳಿತ್ತು ಅಂದ್ರೂ ಕೂಡ ಮನ್ನಿಸ್ಬಿಟ್ಟು ನಮಗೆ ಓಡಾಕ್ಬಿಡ್ತಾರೆ ಅವರು ಆ ಥರ ಪ್ರೀತಿ ಇರೋಂಥದ್ದು ಆದರೆ ಕುಶಲನಗರ ಬ್ರಿಡ್ಜ್ ದಾಟಿ ಇಲ್ಲಿ ಬಂದಾದ ಕೂಡಲೇ ನಮ್ಮ ಹತ್ರ ಜಾತಿಗಳು ಜಾಸ್ತಿ ಒಡಕುಗಳು ಜಾಸ್ತಿ ಅದು ಹೇಳಿ ಕೇಳಿದ್ದು ಮೈಸೂರು ಮಹಾರಾಜರ ಊರು ಈ ಮಹಾರಾಜರು ಊರಿನಲ್ಲಿ ಹೇಗೆ ಅಂತಂದ್ರೆ ಈ ಮಹಾರಾಜರೂರ್ನಲ್ಲಿ ಹೊಳಭಟ್ರು ಇರ್ತಾರೆ ಚಾಡಿಕೋರ ಇರ್ತಾರೆ ಎಲ್ಲಾ ತರದವ್ರು ಇರ್ತಾರೆ ಇಲ್ಲಿ ಹಾಗಾಗಿ ಇಲ್ಲಿ ರಾಜಕಾರಣ ಮಾಡೋದು ಬಹಳ ಕಷ್ಟ ಈ ಮೈಸೂರು ಭಾಗ ಹೇಗೆ ಅಂತಂದ್ರೆ ನಮ್ಮ ಆರ್ ಎಸ್ ಎಸ್ ಸ್ಟಾಲ್ ಕೂಡ ಮೈಸೂರಿನಲ್ಲಿ ಬಂದಿದ್ದು ನಿಮಗೆ ನಾ ಕೃಷ್ಣಪ್ಪನವ್ರು ಇರ್ಬೋದು ಮೈಸೂರು ಜಯದೇವ್ರು ಇರ್ಬೋದು ಸುರಾಮಣ್ಣವ್ರು ಇರ್ಬೋದು ಎಲ್ಲರೂ ಈ ಭಾಗದಲ್ಲಿ ಬಂದಿದ್ದು ಆದ್ರೆ ಇಲ್ಲಿ ಏನು ಅಂತಂದ್ರೆ ಇಲ್ಲಿ ಅಷ್ಟು ಸುಲಭವಾಗಿ ಯಾವುದೇ ಸಂಘಟನೆ ಸಿದ್ಧಾಂತ ಬೇರ್ಪಡೋದು ಬಹಳ ಕಷ್ಟ ಯಾಕೆಂದ್ರೆ ಅಷ್ಟು ಜಾತಿಯ ಒಡಕುಗಳಿದೆ ಇದ್ರ ಮಧ್ಯದಲ್ಲಿ ನಾನು ಇಲ್ಲಿ ಬಂದು ಅಭಿವೃದ್ಧಿ ಕೆಲಸ ಮಾಡಬೇಕು ಪಾಲಿಟಿಕ್ಸೂ ಮಾಡಬೇಕು ಸಂಘಟನೆ ಕಟ್ಟಬೇಕು ಎಲ್ಲ ಕೆಲಸಗಳು ನನ್ನ ಮೇಲೆ ಬಂತು ನಾನು ಅಲ್ಲಿ ಏನು ನೇರ ನಿಷ್ಠುರತೆಯನ್ನು ಇದು ಬಂದು ಆ ಪತ್ರಕರ್ತನ ಅವತಾರದಲ್ಲಿ ಬಂದು ಪಾಲಿಟಿಷನ್ ಆಗಿಬಿಟ್ಟೆ ನಾನು ಅದನ್ನೇ ಕೂಡ ನಾನು ತಿರ್ಸಟ್ಟಾಗಿ ನಾನು ಮಾತಾಡ್ತಿದ್ದೆ ಕಿರಿಕಿರಿ ಆಗ್ತಿತ್ತು ಅಲ್ಲಿ ನಾನು ಯಾವುದೋ ಮೂಡಲ್ಲಿ ಬರಿತಾ ಇದ್ದೆ ಇಲ್ಲಿ ಆಗಲ್ಲ ಮೂಡ ನಮ್ಮ ಕೆಟ್ಟಿರಲಿ ಸರಿ ಇರಲಿ ಜನರ ಜೊತೆ ಮಾತ್ರ ನಗ್ತಾ ಮಾತಾಡ್ತಿರ್ಬೇಕು ಇದಕ್ಕೆ ಫೀಲ್ಡಿಗೆ ಅಡಾಪ್ಟ್ ಮಾಡ್ಕೊಳ್ಳೋಕೆ ನನಗೆ ಭಾಳ ಕಷ್ಟ ಆಗೋಗ್ಬಿಡ್ತು ಮತ್ತು ಯಾರೋ ನಮ್ಮನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ ನಮ್ಮ ಅಪ್ಪ ಮೊದಲೇ ಸತ್ತೋಗಿ ಆಗೋಗ್ಬಿಟ್ಟಿತ್ತು ನಮ್ಮಮ್ಮ ಯಾವುದೋ ನಮ್ಮ ಊರಲ್ಲಿ ಹಳ್ಳಿನಲ್ಲಿ ನನ್ನ ತಮ್ಮಂದಿರ ಜೊತೆ ಬದುಕ್ತಾಳೆ ನನಗೆ ಯಾವ ಇಲ್ಲ ಯಾವ ಫೈನಾನ್ಷಿಯಲ್ ಬ್ಯಾಂಕಿಂಗ್ ಇಲ್ಲ ಏನಿಲ್ಲ ಸಂಘದ ಆಶೀರ್ವಾದ ಹಿರಿಯರ ಆಶೀರ್ವಾದ ಬಂದೆ ಅನಾಮತಾಗಿ ಎಂ ಪಿ ಬಟ್ ಅದಾದಮೇಲೆ ನಾನು ನಿಜವಾಗ್ಲೂ ಹೇಳ್ತೀನಿ ಸೂಸ್ ಶುರು ಶುರುವಾಗ್ಬಿಟ್ಟೆ ಏನು ಟಿಕೆಗಳು ಇದನ್ನೆಲ್ಲ ನಿಭಾಯಿಸ್ಕೊಟ್ಟು ಹೆಂಗಪ್ಪ ಬರೋದು ಸಡನ್ ನಾನು ಎಂ ಪಿ ಆಗಿಬಿಟ್ಟೆ ಏ ಗ್ರಾಮ ಪಂಚಾಯಿತಿನ ಗೆಲ್ಲಿಸು ತಾಲೂಕ್ ಪಂಚಾಯತಿ ಗೆಲ್ಸು ಜಿಲ್ಲಾ ಪಂಚಾಯಿತಿ ಗೆಲ್ಸು ನಾನೇ ಕಷ್ಟದಲ್ಲಿ ಕ ಮೂವತ್ತೊಂದು ಸಾವಿರದಲ್ಲಿ ಗೆದ್ಕೊಂಬಂದೀನಿ ಇವೆಲ್ಲ ಗೆಲ್ಸಕ್ಕೆ ಆಗುತ್ತಾ ಅದು ಒಂದ್ ಒಬ್ಬೊಬ್ಬ ಒಬ್ಬ ಲೀಡರ್ ಮೇಲೆ ಒಂದು ವಿಶ್ವಾಸ ಬರ್ಬೇಕಲ್ವಾ ಆ ವಿಶ್ವಾಸ ಬರ್ ಗಳಿಸ್ಬೇಕಾದ್ರೆ ಬಹಳಷ್ಟು ನಾವು ನಮ್ಮ ಅಭಿವೃದ್ಧಿ ಕಾರ್ಯಗಳ ಮುಖಾಂತರ ಜನರನ್ನ ನಾವು ನಮ್ ಅವ್ರ ಹತ್ರಕ್ಕೆ ಹೋಗಬೇಕಾಗುತ್ತೆ ಹಾಗಾಗಿ ನನಗೆ ತುಂಬ ನಾನು ನನ್ನ ಎರಡು ಸಾವಿರದ ಹದಿನಾಲ್ಕರಲ್ಲಿ ಎಂ ಪಿ ಆದಿ ಎರಡು ಸಾವಿರದ ಹದಿನೈದರಲ್ಲೇ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯಿತಿ ಚುನಾವಣೆ ಪ್ರತಾಪ್ ಸಿಂಹ ಒಂದು ಸೀಟನ್ನು ಗೆಲ್ಸ್ಬಿಟ್ಟು ನಾವು ಕ್ಷೇತ್ರದಲ್ಲಿ ಅಂತಾರೆ ಒಂದು ಸೀಟನ್ನು ಗೆಲ್ಸ್ಲಿಕ್ಕೆ ನನ್ನ ಕೇಳಿ ನಾನೇ ತಳವು ಇರಬೇಕು ಬೇರೂ ಇರಬೇಕು ಒಂದು ಒಂದು ಚಿಕ್ಕ ಚಿಕ್ಕ ಸಹಕಾರ ಸಂಘಗಳಿರ್ಬೋದು ಕೃಷಿ ಪತ್ತಿನ ಸಹಕಾರ ಸಂಘಗಳಿರ್ಬೋದು ಆಲ್ ಎಂಡ ಡೈರಿ ಇರ್ಬೋದು ಈ ಥರದ ಒಕ್ಕೂಟಗಳಲ್ಲೆಲ್ಲ ಇಲ್ಲಿ ಜೆ ಡಿ ಎಸ್ಸು ಕಾಂಗ್ರೆಸ್ಸು ಬೇರೂರಿದೆ ಇಲ್ಲಿಗೆ ಬಂದು ನಾನು ಅವ್ರ ಜೊತೆ ಅದರೊಳಗಡೆ ಕನೆಕ್ಟ್ರೇಟ್ ಆಗಲಿಕ್ಕೆ ಇನ್ನೊಂದಾಗ್ಲಿಕ್ಕೆ ನಾನೇನು ನನ್ನ ನಾನು ಅಭಿವೃದ್ಧಿ ಕಾರ್ಯಗಳ ಜನರ ಹತ್ರ ವಿಶ್ವಾಸನ ಗಳಿಸ್ಕೊಂಡು ಆ ನಂತರ ಅವರು ನನ್ನ ಮಾತಿಗೆ ಬೆಲೆ ಕೊಡುವಂಥ ಒಂದು ವಾತಾವರಣ ಸೃಷ್ಟಿ ಮಾಡಿಕೊಳ್ಬೇಕು ಹಿಂಗೆ ಅನಾಮತಾಗಿ ಆಗೋಕ್ಕಾಗುತ್ತೆ ಏನು ಪ್ರಧಾನ ಸಿಂಹ ಗೆಲ್ಸ್ಬಿಟ್ನಾ ಎರಡು ಸಾವಿರದ ಹದಿನೈದು ಎಷ್ಟು ಜನ ಒಂದು ಕ್ಷೇತ್ರದಲ್ಲಿ ಜಿಲ್ಲಾ ಪಂಚಾಯತ್ ಮೆಂಬರ್ಸ್ ಇದ್ದಾರೆ ತಾಲೂಕು ಪಂಚಾಯತ್ ಮೆಂಬರ್ಸ್ ಇದ್ದಾರೆ ಆಯಿತು ನಾನು ಬರೋದಕ್ಕಿಂತ ಮೊದಲು ಎಷ್ಟಿದ್ರು ನನ್ನ ಕ್ಷೇತ್ರದಲ್ಲಿ ಒಂದು ಗ್ರಾಮ ಪಂಚಾಯತ್ನೂ ಇರಲಿಲ್ಲ ಅನಾಮತ್ತಾಗಿ ನಾನು ಗೆಲ್ಸೋದಕ್ಕೆ ನನ್ನ ಮೇಲೆ ಯಾವುದೋ ಒಂದು ಪ್ರೀತಿಯಿಂದ ಜನ ಓಟ್ ಹಾಕಿದ್ರು ಮೋದಿಜಿ ದೇಶಕ್ಕೆ ಪ್ರಧಾನಿ ಆಗಬೇಕು ಅಂತ ಹೇಳಿಬಿಟ್ಟು ಅವ್ರ ಹೆಸರಲ್ಲಿ ಗೆದ್ಕೊಂಬಂದವನು ಅವರ ಹೆಸರಿನಲ್ಲಿ ಅಭಿವೃದ್ಧಿ ಕಾರ್ಯ ತಂದು ನಾನು ಪಕ್ಷನ ಕಟ್ಟಬೇಕಿತ್ತು ಅದಕ್ಕೆ ನಾನು ಸ್ಟ್ರಗಲ್ ಮಾಡ್ತಾ ಮಾಡ್ತಾ ಅವರೊಟ್ಟೆ ಎಲ್ಲರೂ ಉಂಟಲ್ಲ ನಮ್ಮ ನನ್ನ ಹತ್ರನೂ ಕೂಡ ನಾನು ಹೇಳಿದ ನಾನೇನು ನಿಮ್ಗೆ ತಪ್ಪುನ ಅಥವಾ ನಾನು ನನ್ನ ಬಗ್ಗೆ ನಾನು ಮಾಸ್ಕ್ ಮಾಡ್ಕೊಳ್ಬೇಕು ಅಂತಿಲ್ಲ ನಮಗೆ ಪತ್ರಕರ್ತನಾಗಿದ್ದಾಗ ಒಂಥರ ಫ್ರೀಯಾಗಿ ನಾವು ಪತ್ರಕರ್ತರಾಗಿರುವಾಗ ನಾವು ಪ್ರೆಸ್ ಕ್ಲಬ್ಗೆ ಹೋಗ್ತಾಯಿದ್ದು ಬೇರೆ ಕಡೆ ಹೋಗ್ತಾಯಿದ್ದು ಅಲ್ಲೇನಂತಂದರೆ ನಮ್ದು ಆ ಥರ ಗುಂಪು ಬೇರೆ ಇರ್ತಿದ್ದು ಹರಟೆ ಹೊಡಿತಿದ್ದು ಇಲ್ಲಿ ಆರಟೆ ಹೊಡೆಯೋ ಇಲ್ಲ ಜನರ ಹತ್ರ ಬೆಳಗ್ಗೆಯಿಂದ ಸಂಚವರೆಗೆ ಕೆಲಸಕ್ಕೆ ಹೋಗಬೇಕಿತ್ತು ಇಲ್ಲಿ ನಮ್ಮ ಒಂದೊಂದು ನಡತೆಯೂ ಕೂಡ ಇಲ್ಲಿ ರಿವ್ಯೂ ಮಾಡ್ತಾರೆ ಅಂಥ ಒಂದು ಪರಿಸ್ಥಿತಿ ಇತ್ತು ಹಾಗೆ ನಾನು ಇದಕ್ಕೆ ಅಡಾಪ್ಟ್ ಹಾಕ್ಕೊಂಡು ಇಲ್ಲಿ ಬರೋ ಅಷ್ಟರಲ್ಲಿ ನಾನು ನಿಜವಾಗ ಹೈರಾಣ ಆಗೋದೆ ಆಮೇಲೆ ಮಧ್ಯದಲ್ಲಿ ನನಗೆ ಭಯ ಶುರುವಾಯಿತು ಏನಪ್ಪ ಇದೇ ಥರ ಹೋಯಿತು ಅಂದರೆ ಅಭಿವೃದ್ಧಿ ಕಾರ್ಯಗಳನ್ನು ಹೆಂಗೆ ಇವೆಲ್ಲದನ್ನು ಕೂಡ ನಾನು ಯೋಚನೆ ಮಾಡಲಿಕ್ಕೆ ಆತಂಕಗಳು ಶುರುವಾಗಲಿಕ್ಕೆ ಶುರುವಾಯಿತು ಆಮೇಲೆ ನನಗೆ ಇವತ್ತು ನಿಮಗೆ ಫೇಸ್ಬುಕ್ ಲೈವಲ್ಲಿ ಹೇಳ್ತೀನಿ ನಾನು ದೇವ್ರ ಹತ್ರ ಎದೆ ಮೇಲೆ ಇಟ್ಕೊಂಡು ಹೇಳ್ತೀನಿ ದೇವ್ರ ಹತ್ರ ಹೋಗಿ ನನಗೆ ವೈಯಕ್ತಿಕವಾಗಿ ದೇವರೇ ನನಗೆ ಆಸ್ತಿ ಪಾಸ್ತಿ ಕೊಡು ನನಗೆ ಏನಾದರೂ ಇದು ಮಾಡು ನನಗೇನಾದರೂ ಮಠ ಕೊಡು ಇನ್ನೊಂದು ಕೊಡು ನಾನು ದೇವ್ರ ಹತ್ರ ಯಾವುದು ಕೇಳಲ್ಲ ನನ್ನ ಹಿಂದೆನೂ ಕೇಳಿಲ್ಲ ನಾನು ಮುಂದೆನೂ ಕೇಳಿಲ್ಲ ದೇವ್ರ ಹತ್ರ ನಾನು ಕೇಳಲ್ಲ ನನ್ನ ದೇವರು ಇವತ್ತು ಆ ತಾಯಿ ಚಾಮುಂಡೇಶ್ವರಿ ಕಾವೇರಿ ತಾಯಿ ನಮಗೆಲ್ಲ ನಾನು ನಂಬಿದಂಥ ದೇವರುಗಳು ಇವರೆಲ್ಲರೂ ಕೂಡ ನನ್ನ ಈ ಸಂಸೋಧನೆ ಮಾಡಿಬಿಟ್ಟಿದ್ದಾರೆ ಮಾಡಿದ್ರೂ ಹಿಂದೇನು ಕೇಳು ಅಂದರೆ ಕಿಬ್ ನಿಮಗೆ ದೇವರು ಏನು ಕೊಟ್ಟಿದ್ದಾನೆ ಅದಕ್ಕೆ ನಾವು ಥ್ಯಾಂಕ್ಫುಲ್ ಆಗಿರಬೇಕು ನಮಗೆ ಅದೊಂದು ಮನೆ ಅಂತ ಕೇಳ್ತೀವಿ ಮನೆ ಕೊಟ್ಟಾ ಪಿಳ ಅಯ್ಯೋ ಇನ್ನೊಂದು ಮನೆ ಎಕ್ಸ್ಟ್ರಾ ಇದ್ರೆ ಬಾಡಿಗೆ ಕೊಡ್ಬೋದು ಈ ಥರ ನಾಲ್ಕು ಕಾಸು ಕಾಸು ಕಮ್ಮಿ ಆಗೋದು ನಮ್ಮ ಜೀವನ ಚೆನ್ನಾಗಿ ನಡೆದು ಓ ನಾ ಇನ್ನೊಂದು ಮನೆ ಕೊಡ್ತಾ ಅಂತಂದರೆ ಇನ್ನೊಂದು ಐದಾರು ಮನೆ ಇತ್ತು ಅಂದ್ರೆ ಇನ್ನೂ ಲಾವೇಶ್ ಆಗಿ ಬದುಕಬೇಕಿತ್ತು ಮನುಷ್ಯನ್ ಆಸೆಗಳಿಗೆ ಮಿತಿ ಇಲ್ಲ ಕೊಟ್ಟಿದ್ರಲ್ಲಿ ನಾವು ಖುಷಿ ನಾವು ನಾನು ಆದರೆ ಆ ಥರ ಅಲ್ಲ ದೇವ್ರ ಹತ್ರ ನಾನು ಯಾವತ್ತೂ ಕೇಳಲಿಲ್ಲ ದೇವ್ರ ಹತ್ರ ನಾನು ಹೋಗಿ ನಾನು ನನ್ನ ಇಷ್ಟ ದೇವರು ಯಾರು ಅಂತ ನಾನು ಹೇಳಲ್ಲ ಆದರೆ ನನ್ನ ಇಷ್ಟ ದೇವರ ಹತ್ರ ಹೋಗಿ ಹರ್ಕೆ ಚೀಟಿ ತೊಗೊಂಡೋಗಿ ನನಗೆ ಮೈಸೂರಿಗೆ ಪಾಸ್ಪೋರ್ಟ್ ಸೇವಾ ಕೇಂದ್ರ ಬೇಕು ಅಂತ ನಾನು ಹರ್ಕೆ ಇಟ್ಟೆ ಅನಂತ್ ಕುಮಾರ್ ಸಾಹೇಬ್ರ ಹತ್ರ ಹೋಗಿ ಸುಷ್ಮಾ ಸ್ವರಾಜ್ ಅವ್ರ ಹತ್ರ ನಾನು ಹೇಳಿಸ್ತೆ ನನ್ನ ಪಾಸ್ಪೋರ್ಟ್ ಸೇವಾ ಕೇಂದ್ರ ಬೇಕೇ ಬೇಕು ಅಂತ ಹೇಳಿಬಿಟ್ಟು ಅದು ಏನೋ ಟೂ ತೌಸಂಡ್ ಏಯ್ಟೀನಲ್ಲಿ ಕ್ಯಾಬಿನೆಟ್ ಡಿಸಿಷನ್ ಆಗುತ್ತೆ ಅದಾದ ನಂತರ ನಿಮಗೆ ಇದು ಆಮೇಲೆ ಮೈಸೂರಿಗೆ ಸಿಗ್ಬೋದು ನಿನ್ನ ಫ ಇದು ಫಸ್ಟ್ ಟರ್ಮ್ ಎಂಡ್ ಆಗೋ ಒಳಗಡೆ ಸಿಗ್ಬೋದು ಅಂತ ಹೇಳಿದರು ನಾನು ಹೋಗ್ಬಿಟ್ಟು ನನ್ನ ದೇವರಿಗೆ ಹರ್ಕೆ ಇಟ್ಟೆ ಪ್ರಾರ್ಥನೆ ಮಾಡ್ಕೊಂಡು ಬಂದೆ ನನಗೆ ಕುಶಾಲನಗರಕ್ಕೆ ಟ್ರೈನ್ ತೊಗೊಂಬರ್ತೀನಿ ಅಂತ ಹೇಳಿದೀನಿ ಅದು ಬೇಕು ನನಗೆ ಈ ಪಾಸ್ಪೋರ್ಟ್ ಸೇವಾ ಕೇಂದ್ರ ಬೇಕು ಅಂತ ಹೋಗಿ ದೇವರ ಹತ್ರ ಎರಡು ಸಾವಿರದ ಹದಿನಾರಲ್ಲಿ ಹೋಗಿ ನಾನು ಹರಕೆ ಓದ್ದೆ ಆ ತು ಆಗಸ್ಟಲ್ಲಿ ಹರಕೆ ಹೋಗ್ತೆ ಆಮೇಲೆ ಅವರು ಎರಡು ಸಾವಿರದ ಹದಿನೆಂಟವರೆಗೂ ಕ್ಯಾಬಿನೆಟ್ ಡಿಸಿಷನ್ ಆಗಲ್ಲ ಅಂತಂದ್ರೆ ಒಂದು ದಿನ ಸುಷ್ಮಾ ಸ್ವರಾಜ್ ಅವರು ಇಂದ ಅಚಾನಕ್ ಕಾಲ್ ಬಂತು ನಾವು ಪೋಸ್ಟ್ ಆಫೀಸ್ ಪಾಸ್ಪೋಸ್ಟ್ ಪಾಸ್ಪೋರ್ಟ್ ಸೇವಾ ಕೇಂದ್ರ ಅಂತ ಮಾಡ್ತಿದ್ವಿ ಪಿ ಒ ಪಿ ಎಸ್ ಕೆ ದ ಫಸ್ಟ್ ಕಂಟ್ರೀಸ್ ಫಸ್ಟ್ ಪಿ ಓ ಪಿ ಎಸ್ ಕೆನ ಮೈಸೂರಿಗೆ ಇದ್ದೀವಿ ಅಂತಲೇ ಹೇಳಿಬಿಟ್ಟು ಅವರು ಘೋಷಣೆಯನ್ನು ಮಾಡಿದರು ಫೋನ್ ಮಾಡಿ ಹೇಳಿದರು ನನಗೆ ಫ್ರೀ ಇದು ಗುಡ್ ಗೌರ್ನೆನ್ಸ್ ಡೇ ಡಿಸೆಂಬರ್ ಟ್ವೆಂಟಿ ಫಿಫ್ತ್ ಇರ್ತದೆ ಟ್ವೆಂಟಿ ತರ್ಡ್ ಒಳಗಡೆ ಮೂರೇ ಮೂರು ದಿನ ಐತೆ ಪ್ರಿಪ್ರೇಷನ್ ಮಾಡಿ ಇನಾಗ್ರೇಟ್ ಮಾಡಬೇಕು ಅಂತ ಅನಂತಕುಮಾರ್ ಸಾಹೇಬ್ರೆ ಬಂದರು ಬಂದು ಇನಾಗ್ರೇಟ್ ಮಾಡಿಕೊಟ್ರು ಆ ದೇವ್ರ ಹತ್ರ ನಾನು ಆರ್ಕೆ ಹೋಗ್ತಿದ್ದೆ ನಾನು ನನಗೋಸ್ಕರ ಹರಕೆ ಹೋಗ್ತಿಲ್ಲ ನನ್ನ ಕ್ಷೇತ್ರಕ್ಕೋಸ್ಕರ ಆರ್ಕೆ ಹೋಗ್ತೀನಿ ಇವತ್ತು ಪಾಸ್ಪೋರ್ಟ್ನ ಕೇಂದ್ರವನ್ನು ತಗೊಂಡೆ ರಿನೀವಲ್ಲ ಎಲ್ಲ ಸೇರಿಬಿಟ್ಟು ಒಂದು ಲಕ್ಷಕ್ಕಿಂತ ಜಾಸ್ತಿನ ನಾವು ಕೊಟ್ಟಿದ್ದೀವಿ ಹಾಗೆ ಕುಶಾಲಕರದ್ದು ಟ್ರೈನನ್ನು ಕೂಡ ನಾನು ಕೇಳಿಕೊಂಡಿದೆ ಅದು ಕೂಡ ಟೂ ತೌಸಂಡ್ ಏಯ್ಟ್ ಏಯ್ಟೀನ್ ಬಜೆಟ್ನಲ್ಲಿ ಪಿಂಕ್ ಬುಕ್ಕಲ್ಲೂ ಕೂಡ ಬಂದಾಯಿತು ಪಿಂಕ್ ಬುಕ್ ಅಂದರೆ ಕನ್ಫರ್ಮೇಶನ್ ಅಂತ ಹೇಳಿ ಅದನ್ನು ತೊಗೊಂಡ್ಬಂದೆ ಹೈವೇದ್ ಇರ್ಬೋದು ಪ್ರತಿಯೊಂದು ಕೆಲಸಕ್ಕೂ ಕೂಡ ದೇವ್ರಿಗೆ ಮೊರೆ ಹೋದೆ ಪ್ರಾರ್ಥನೆ ಮಾಡ್ತಿದ್ದೆ ಆ ಸಂಕಲ್ಪ ಮಾಡ್ತಿದ್ದೆ ಬರ್ತಾ ಇದ್ದೆ ದೇವರ ಹತ್ರ ನಾನು ಕೇಳಿದ್ದೀನಿ ನನ್ನ ಕ್ಷೇತ್ರಕ್ಕೆ ಏನೋ ಕೊಡು ಅಂತ ಹೇಳ್ಬಿಟ್ಟು ನಾನು ದೇವ್ರನ್ನ ಕೇಳಿದ್ದೀನಿ ಹೊರತು ಇವತ್ತು ದೇವರ ಮೇಲೆ ನಾನು ನಾನು ಎಲ್ಲರ ಹತ್ರ ಸುಳ್ಳೇಳೋ ಅಲ್ಲ ನಾನು ನನ್ನ ದೇವ್ರ ಹತ್ರ ನಾನು ಇವತ್ತು ಹೋಗಿ ತಾಯಿ ಚಾಮುಂಡಿ ಹತ್ರ ಹೋಗಿ ಕೂತ್ಕೊಂಡು ತಾಯಿ ನನ್ನ ಪ್ರೊಟೆಕ್ಟ್ ಮಾಡು ಅಂತ ಕೇಳ್ಕೊಳ್ತೀನಿ ನನಗೆ ಒಳ್ಳೆ ಕೆಲಸ ಮಾಡಲಿಕ್ಕೆ ಇನ್ನೂ ಆ ಶಕ್ತಿನ ಕೊಡು ಅಂತ ಕೇಳ್ತೀನಿ ಅವಕಾಶನ ಕೊಡು ಅಂತ ಕೇಳ್ತೀನಿ ನಾನು ವೈಯಕ್ತಿಕವಾಗಿ ಇವತ್ತು ನಾನು ಯಾವ ದೇವ್ರ ಹತ್ರನ ಹೋಗಿ ನಾನು ಕೇಳಲ್ಲ ನನಗೆ ಬೇಕು ಆಗಿಲ್ಲ ನಾನು ಯಾಕೆಂದ್ರೆ ದೇವರು ನನಗೆ ಕೊಟ್ಟಿದ್ರು ಇಷ್ಟು ಒಳ್ಳೆ ಕೆಲಸ ಮಾಡುವಂಥ ಅವಕಾಶ ದೇವರು ಕೊಟ್ಟಿದ್ದೇನೆ ಅದಾದ ನಂತರ ನನ್ನ ಅಭಿವೃದ್ಧಿ ಕಾರ್ಯಗಳು ನಿಮ್ಗೆ ದುಡ್ ಹೇಳ್ಬೋದು ನಿಮ್ಮೆಲ್ಲರಿಗೂ ಭಾಳ ಕಾತರ ಏನು ಅಂತಂದರೆ ಏನು ಟಿಕೆಟ್ ಸಿಗುತ್ತಾ ಇಲ್ವಾ ಇವನೇನೋ ವ್ಯಕ್ತಪಡಿಸ್ತಾರ ಅಂತ ನೀವು ಯೋಚನೆ ಮಾಡಬೇಡಿ ದೇವರು ಯಾವಾಗ ಎಷ್ಟು ಅವಕಾಶ ಕೊಡ್ತಾನೆ ಅದರಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಿ ಅವರಿಂದ ಶಬಾಸ್ ಅಂತ ನಾವು ಅನ್ನಿಸ್ಕೋಬೇಕು